munirathna audio ತಡೆಗೆ 75 ಲಕ್ಷ ರೂಪಾಯಿಗೆ ಡಿಮ್ಯಾಂಡ್. ಕನ್ನಡದ ನ್ಯೂಸ್ ಚಾನೆಲ್ ಕರ್ಮಕಾಂಡ ಬಟಾಬೈಲು. ವಕೀಲ ಜಗದೀಶ್ ಮತ್ತೆ ಬಿಗ್ ಬಾಂಬ್. munirathna ಅವರದ್ದು ಎನ್ನಲಾದ ಅಶ್ಲೀಲ ಪದಗಳನ್ನು ಹೊಂದಿರೋ ಆಡಿಯೋ ಬಿಡುಗಡೆಯಾಗದಂತೆ ತಡೆಯೋಕೆ ರಾಜ್ಯದ ಹೆಸರಾಂತ ನ್ಯೂಸ್ ಚಾನೆಲ್ ಒಂದು ಬರೋಬ್ಬರಿ 75 ಲಕ್ಷ ರೂಪಾಯಿಗಳಿಗೆ ಡಿಮ್ಯಾಂಡ್ ಇಟ್ಟಿತ್ತಂತೆ. ಇಂಥ ಒಂದು ಗಂಭೀರ ಆರೋಪವನ್ನ ವಕೀಲ ಜಗದೀಶ್ ಅವರು ಮಾಡಿದ್ದಾರೆ. ಹಾಗಾದ್ರೆ ಯಾವುದು ಆ ಹೆಸರಾಂತ ನ್ಯೂಸ್ ಚಾನೆಲ್? ಈ ಬಗ್ಗೆ ವಕೀಲ ಜಗದೀಶ್ ಅವರು ಮಾಡಿರೋ ಗಂಭೀರ ಆರೋಪವಾದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯದ ಮೈನ್ ಸ್ಟ್ರೀಮ್ ನ್ಯೂಸ್ ಚಾನೆಲ್ಗಳಿಗೆ ನಿಜಕ್ಕೂ ನಾಚಿಕೆ ಆಗ್ಬೇಕು. ಒಂದು ಸುದ್ದಿಯನ್ನ ತಡೆ ಹಿಡಿಯೋಕೆ ಲಕ್ಷ ಲಕ್ಷ ಹಣಕ್ಕೆ ಡಿಮ್ಯಾಂಡ್ ಮಾಡ್ತಾರಾ? ಕೆಲವರಿಗೆ ರಾಜಕೀಯ ಲಾಭ ಮಾಡಿಕೊಡೋದಕ್ಕೆ ಸುದ್ದಿಯನ್ನ ಹೆಂಗ್ ಬೇಕಾದ್ರೂ ತಿರುಚುತ್ತಿದ್ದಾರಾ ಅನ್ನೋ ಅನುಮಾನಗಳು ವ್ಯಕ್ತವಾಗ್ತಿವೆ. ನಿಮ್ಗೆ ಗೊತ್ತಿರ್ಲಿ, ಪ್ರಜಾಪ್ರಭುತ್ವದಲ್ಲಿ 3 ಅಂಗಗಳಿವೆ: ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ ಅಂತೇಳಿ. ಅದೇ ರೀತಿ ಪತ್ರಿಕಾ ರಂಗವನ್ನ 4ನೇ ಅಂಗ ಅಂತ ಹೇಳಲಾಗುತ್ತೆ. ಇದು ವಾಚ್ ಡಾಗ್ ರೀತಿ ಕೆಲಸ ಮಾಡ್ಬೇಕು, ಅಂದ್ರೆ ಕಾವಲು ನಾಯಿ ರೀತಿ ಕೆಲಸ ಮಾಡ್ಬೇಕು. ಪ್ರಸಕ್ತ ವಿದ್ಯಮಾನಗಳ ಬಗ್ಗೆ ನಿಷ್ಪಕ್ಷಪಾತವಾಗಿ ವರದಿಯನ್ನ ಮಾಡ್ಬೇಕು. ಆದ್ರೆ ಇತ್ತೀಚೆಗೆ ಎಲ್ಲೋ ಜರ್ನಲಿಸಂ ಹೆಚ್ಚಾಗ್ತಿದೆ. ಪೂರ್ವಗ್ರಹ ಪೀಡಿತವಾಗಿ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಕೆಲವೇ ವ್ಯಕ್ತಿಗಳ ಅಥವಾ ಶಕ್ತಿಗಳ ಪರವಾಗಿ ಕೆಲಸ ಮಾಡ್ತಾ ಇವೆ. ಕಂಡ ಕಂಡಲ್ಲಿ ದುಡ್ಡಿಗೆ ಕೈಚಾಚಿ ತಮ್ಮನ್ನ ತಾವೇ ಮಾರಾಟ ಮಾಡ್ಕೊಂತಿವೆ. ರಾಜ್ಯದ ಹೆಸರಾಂತ ನ್ಯೂಸ್ ಚಾನೆಲ್ ಒಂದು munirathna ಅವರದ್ದು ಎನ್ನಲಾದ ಆಡಿಯೋ ಬಿಡುಗಡೆಯಾಗದಂತೆ, ಅಂದ್ರೆ ಹೊರ ಪ್ರಪಂಚಕ್ಕೆ ಗೊತ್ತಾಗದಂತೆ ತಡೆ ಹಿಡಿಯಲು ಬರೋಬ್ಬರಿ 75 ಲಕ್ಷ ರೂಪಾಯಿಗೆ ಡಿಮ್ಯಾಂಡ್ ಇಟ್ಟಿತ್ತಂತೆ. ಹೀಗಂತ ರಾಜಕೀಯ ವಿಶ್ಲೇಷಕ ಗುರುರಾಜ್ ಅಂಜನ್ ಅವರು ತಮ್ಮ ಟ್ವಿಟ್ಟರ್ ಖಾತೆಯಲ್ಲಿ ಒಂದು ಟ್ವೀಟ್ ಅನ್ನ ಪೋಸ್ಟ್ ಮಾಡಿದ್ದಾರೆ. ಅದರಲ್ಲಿ ಹೀಗಿದೆ: A news channel had compromise to black out Karnataka BJP MLA Munirathna's viral audio. A major news channel has agreed to boycott this news on their channel. The amount taken to boycott the audio was 75 lakh rupees. ಹೀಗಂತ ತಮ್ಮ ಟ್ವಿಟ್ಟರ್ ಖಾತೆಯಲ್ಲಿ ಗುರುರಾಜ್ ಅಂಜನ್ ಅವರು ಬರೆದುಕೊಂಡಿದ್ದಾರೆ. ಮತ್ತು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಇದೇ ವಿಚಾರವಾಗಿ ದನಿ ಎತ್ತಿರೋ ವಕೀಲ ಜಗದೀಶ್ ಅವರ ಒಂದು video ವೈರಲ್ ಆಗಿದೆ. ಆ ವಿಡಿಯೋದಲ್ಲಿ munirathna ಅವರ ಆಡಿಯೋ ತಡೆಗೆ 75 ಲಕ್ಷ ರೂಪಾಯಿ ಡಿಮ್ಯಾಂಡ್ ಮಾಡಿದ್ದ ನ್ಯೂಸ್ ಚಾನೆಲ್ ಒಂದರ ಬಗ್ಗೆ ಜಗದೀಶ್ ಕಿಡಿಕಾರಿದ್ದಾರೆ. ಹಾಗಾದ್ರೆ ಆ ವಿಡಿಯೋದಲ್ಲಿ ಏನಿದೆ ಗೊತ್ತಾ? ನೀವೇ ನೋಡಿ.
ಮೊನ್ನೆ munirathnaದು ಆಡಿಯೋ ವೈರಲ್ ಆಯ್ತು. ನಿಮ್ಗೆ ಗೊತ್ತಿರ್ಲಿ ಸ್ನೇಹಿತರೆ, ಕೊನೆಯದಾಗಿ ನನ್ನ ಹತ್ರ ಬಂತು ಆ ಆಡಿಯೋ. ನನಗೆ ತಂದ್ಕೊಟ್ಟವರು ಒಬ್ಬ ವ್ಯಕ್ತಿ. ಅದಕ್ಕೆ ಮುಂಚೆ ಒಂದು ಚಾನೆಲ್ಗೆ ಹೋಗಿದೆ. ಆ ಚಾನೆಲ್ ಅನ್ನು ಅದನ್ನ ಎಕ್ಸ್ಪೋಸ್ ಮಾಡಕ್ಕೆ 75 ಲಕ್ಷ ಇಸ್ಕೊಂಡಿದ್ದಾನೆ. ಬಿಲೀವ್ it R not, ಒಬ್ಬ ಚಾನೆಲ್, ಒಂದು ರಂಗಣ್ಣನ್ ಕತೆ, ಪಬ್ಲಿಕ್ ಟಿವಿ ರಂಗಣ್ಣನ್ ಕತೆ ಆದ್ರೆ, ಇನ್ನೊಬ್ಬ ಚಾನೆಲ್ ಓನರು ಈ 3 ತಿಂಗಳ ಹಿಂದೆ ಮುನಿ ಆಡಿಯೋ ಎಕ್ಸ್ಪೋಸ್ ಆಗ್ಬೇಕಾಗಿತ್ತು. ಒಬ್ಬ ಚಾನೆಲ್ ಓನರು ಇಲ್ಲೇ ಯಶವಂತಪುರದಲ್ಲಿದ್ದಾನೆ. ಚಾನೆಲ್ ಅವರು 75 ಲಕ್ಷ ಇಸ್ಕೊಂಡವನೆ. ಏಯ್, ಮಾನ ಮರ್ಯಾದಿದ್ದೀನೋ ನಿನ್ಗೆ? ಯಾವ ಸೀಮೆ ಚಾನಲ್ ಓನರ್ ನೀನು? ಯಾವ ಸೀಮೆ ಚಾನಲ್ ಅಲ್ಲಿ ಆ ನ್ಯೂಸ್ ರೀಡರ್ ಬಿಡಲ್ಲ ನೀನು? ಮನೆ ಮಾಡ್ಕೊಟ್ಟು ಅವ್ರನ್ ಬಿಡಲ್ಲ. ಆ ಆಡಿಯೋ ಕ್ಲಿಪ್ ಅನ್ನ ಕರ್ನಾಟಕ ಜನತೆಗೆ ಎಕ್ಸ್ಪೋಸ್ ಮಾಡಕ್ಕೆ ನಿನ್ಗೆ ಮೀಟರ್ ಬೇಕಲ್ಲೇನಾ? ಮೀಟರ್ ಇಲ್ಲ ಅಂದ್ರೆ ಹೆಂಗ್ ಇಸ್ಕೊಂಡು 75 ಲಕ್ಷ? 75 ಲಕ್ಷ ವಾಪಸ್ ಕೊಟ್ಟವನೆ, ಅವರು ಬಿಡಿಲ್ಲ.
ಹೇಳ ಹೆಸರು. ಲೇ ಫೋನ್ ಮಾಡೋ, ಯಾಕೆ ಇಸ್ಕೊಂಡೆ ಅಂತ. ಏ ಯಶಂಪುರದವನೇ ಫೋನ್ ಮಾಡಲೇ.
ಕೇಳಿದ್ರಲ್ವಾ ವಕೀಲ ಜಗದೀಶ್ ಅವರು ಮಾಡಿರೋ ಗಂಭೀರ ಆರೋಪ ಹೇಗಿದೆ ಅಂತ. ಕಳೆದ 3 ತಿಂಗಳ ಹಿಂದೆಯೇ munirathna ಅವರದ್ದು ಎನ್ನಲಾದ ಆಡಿಯೋ ನ್ಯೂಸ್ ಚಾನೆಲ್ ಒಂದರ ಬಳಿ ಹೋಗಿತ್ತಂತೆ. ಆನಂತರ ವಕೀಲ ಜಗದೀಶ್ ಅವರ ಹತ್ರನೂ ಆ ಆಡಿಯೋ ಬಂದಿತ್ತಂತೆ. ಈ ಸುದ್ದಿ ತಡೆ ಹಿಡಿಯೋಕೆ ನ್ಯೂಸ್ ಚಾನೆಲ್ ಒಂದು 75 ಲಕ್ಷ ರೂಪಾಯಿಗೆ ಡಿಮ್ಯಾಂಡ್ ಇಟ್ಟಿತ್ತಂತೆ. ಆದ್ರೆ ಅದು ಯಾವ ನ್ಯೂಸ್ ಚಾನೆಲ್ ಅನ್ನೋದನ್ನ ಮಾತ್ರ ವಕೀಲ ಜಗದೀಶ್ ಅವರು ಹೇಳ್ತಾ ಇಲ್ಲ. ಹಾಗಾದ್ರೆ ಮಾರಿಕೊಂಡ ಆ ಮಾಧ್ಯಮ ಯಾವುದಿರಬಹುದು? ಇಂಥ ಘಟನೆಗಳು ನಿಜವೇ ಆದ್ರೆ ಮೈನ್ ಸ್ಟ್ರೀಮ್ ಮಾಧ್ಯಮಗಳಲ್ಲಿ ಬರುತ್ತಿರೋ ಸುದ್ದಿ ನೈಜ ಅಂತ ನಂಬೋದಕ್ಕಾಗುತ್ತಾ? ಕಮೆಂಟ್ ಮಾಡಿ, video ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.